Hi everyone, welcome to my channel. ನಾನಿವತ್ತು ನಿಮಗೆ ತುಂಬಾ ಕ್ರಿಸ್ಪಿಯಾಗಿರುವಂತಹ fish thawa fry ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಿಮಗೆ ರೆಸ್ಟೋರೆಂಟ್ ಸ್ಟೈಲ್ ಬೇಕು ಅಂತಂದ್ರೂ ಇದೇ ಥರ ಮಾಡ್ಕೋಬೋದು. ಈಸಿಯಾಗಿದೆ, ತುಂಬಾ ಈಸಿಯಾಗಿದೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನು ಒಂದು ಕೆ ಜಿಯಷ್ಟು ಫಿಶನ್ನು ತೊಗೊಂಡಿದ್ದೀನಿ. ಯಾವುದಂದರೆ ಏಂಜಲ್ ಫಿಶ್. ಮೊದಲು ನಾನು ಉಪ್ಪನ್ನು ಸೇರಿಸ್ಕೊಳ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಒಂದು ಸ್ಪೂನು ರೆಡ್ ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ಮತ್ತು ಕಾಲು ಟೇಬಲ್ ಸ್ಪೂನು ಅರಿಶಿನ ಪುಡಿ ಸೇರಿಸ್ಕೊಳ್ಳಿ. ಮತ್ತು ಗರಂ ಮಸಾಲ ಒಂದು ಚಿಟಿಕೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಒಂದು ನಿಂಬೆಹಣ್ಣಲ್ಲಿ ಅರ್ಧ ಭಾಗ ತಗೊಂಡಿದ್ದೀನಿ. ಈ ನಿಂಬೆಹಣ್ಣಿನ ರಸ ತುಂಬಾ ಟೇಸ್ಟ್ ಕೊಡುತ್ತೆ. ಈ ನಿಂಬೆಹಣ್ಣು ಹಾಕಿದ ನಂತರ Teju fish fry and kebab powder ಇದನ್ನು ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ತೇಜು ಬ್ರ್ಯಾಂಡಲ್ಲಿ ನೀವು ಯಾವ್ದು ಹಾಕಿದ್ರೂ ಕೂಡ ಸಖತ್ ಟೇಸ್ಟ್ ಬರುತ್ತೆ. ಈ ಪೌಡರ್ ಏನಿದೆ ಟೆನ್ ರುಪೀಸ್ದು, ಇದು ಅರ್ಧ ಕೆ ಜಿಗೆ ಫುಲ್ ಪ್ಯಾಕ್ ಹಾಕಬೇಕು. ಮತ್ತು ನಾವು ಒಂದು ಕೆ ಜಿ ತೊಗೊಂಡಿರೋದ್ರಿಂದ ಇನ್ನೊಂದು ಪ್ಯಾಕನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಹೇಳಿದೆ ಅಲ್ವಾ ಕ್ರಿಸ್ಪಿ ಬರಬೇಕಂತ, ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾ ಕಾರ್ನ್ಫ್ಲೋವರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಎರಡು ಸ್ಪೂನ್ ತಗೊಂಡು. ಮತ್ತು ನೋಡಿ ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ, ಎಲ್ಲದಕ್ಕೂ ಒಂದೊಂದಾಗಿ ಕಲಿಸ್ಕೊಳ್ತಾ ಬನ್ನಿ. ನೋಡಿ ಇದನ್ನು ಮುಚ್ಚಿಟ್ಬಿಟ್ಟು ಹದಿನೈದರಿಂದ ಇಪ್ಪತ್ತು ನಿಮಿಷ ಇಡಬೇಕು. ನೀವು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ರೆ ಒಂದು ಅರ್ಧ ಗಂಟೆ ಮುಂಚೆಯೇ ಅದನ್ನು ಈ ಥರ ಮಿಕ್ಸ್ ಮಾಡಿಬಿಟ್ಟು ಇಟ್ಕೊಳ್ಳಿ. ನೋಡಿ ನಾನು ಮಿಕ್ಸ್ ಮಾಡಿ ಅದು ಇಪ್ಪತ್ತು ನಿಮಿಷ ಆಗಿದ ನಂತರ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ತವಾ ಫ್ರೈ ಮಾಡಬೇಕಂತಂದರೆ ಇದೇ ಥರ ತವಾನ ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ಎಣ್ಣೆ ಎಲ್ಲ ಮಧ್ಯದಲ್ಲಿರಬೇಕು. ಕೆಲವೊಬ್ಬರು ನಾವು ದೋಸೆ ಮಾಡ್ತೀವಲ್ಲ ಆ ತವಕ್ಕೆ ಹಾಕ್ಬಿಡ್ತಾರೆ, ಅದು ಒಂದು ಸ್ವಲ್ಪ ಸ್ಟಿಕ್ಕಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಈ ಥರ ತವಾನ ಯೂಸ್ ಮಾಡಿ ಅಂತ ಹೇಳ್ತಿದ್ದೀನಿ. ಮಧ್ಯದಲ್ಲಿರಬೇಕು ಎಣ್ಣೆ ಎಲ್ಲ. ನೋಡಿ ಇಷ್ಟು ಈಸಿಯಾಗಿ ನಾನು ತವಾ ಫ್ರೈ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಈ ನನ್ನ ಕ್ರಿಸ್ಪಿಯಾಗಿರುವಂತಹ fish thawa fry ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.